ಬಿಡು ಸೂರ್ಯ, ಚೆನ್ನಾಗಿರಲ್ಲ ಬಿಡು.
ಓಯ್, ಆಗ್ತಾ ಇರೋದು ಎರಡನೇ ಮದ್ವೆ, ಅದ್ರಲ್ಲಿ ದಿಮಾಕ್ ಬೇರೆ ಒಂದು.
ಹೌದು ಹೌದು, ಏನಿವಾಗ ಅಂತ ದಿಮಾಕ್ ಬೇರೆ ತೋರಿಸ್ತೇನೋ ನಿನ್ನ?
ಹಾ, ಕೊಡ್ತಾನೆ ಕೊಡ್ತಾನೆ ಸೂರ್ಯ, ಮುಕ್ ಮುಕ್ಕಕ್ಕೆ ಸರಿಯಾಗಿ ಕೊಡ್ತಾನೆ, ಸ್ವಲ್ಪ ದೂರ ನಿಂತ್ಕೋ.
ಹೊಡ್ಸ್ಕೊಳ್ಳೋಂಥ ತಪ್ಪು ನಾನೇನು ಮಾಡಿಲ್ಲ, ಸುಮ್ಮನೆ ನಿಂತ್ಕೊಳ್ರಿ.
ಓ ಹೆಲೋ, ಎರಡನೇ ಮದ್ವೆ ಆಗ್ತಿರೋ ತಪ್ಪಲ್ವಾ?
ಎರಡನೇ ಮದ್ವೆ ಆಗೋದು ತಪ್ಪೆ, ಆದ್ರೆ ಎರಡನೇ ಸಲನೂ ನಾನು ಮದ್ವೆ ಆಗ್ತಾ ಇರೋದು ಕನಕನ್ನೇ.
ಅದೇನ್ ಹೇಳ್ತಾ ಇದೆಯೋ ಸ್ವಲ್ಪ ಎಲ್ರಿಗೂ ಅರ್ಥ ಆಗೋಗೆ ಸರಿಯಾಗಿ ಹೇಳಯ್ಯ.
ಸರ್, ನಾನು ಮೊದಲನೇ ಸಲ ಮದುವೆ ಆಗಿರೋದು ಕನಕನ್ನೇ.
ಅಯ್ಯ ತೇರಿತೋ ಡಬಲ್ ತೇರಿತೋ, ಇದು ಯಾವ್ದೋ ಇದು ಹೊಸ ಸ್ಕ್ರೀನ್ ಪ್ಲೇ?
ಹೊಸದು ಅಲ್ಲ ಹಳೇದು ಅಲ್ಲ. ನೀ ನನ್ನ ಮದುವೆಗೆ ಒಪ್ತಿರ್ಲಿಲ್ಲ. ಎಲ್ಲಿ ಕನಕ ನನ್ನಿಂದ ದೂರ ಆಗ್ತಾಳ ಅನ್ನೋ ಭಯದಲ್ಲಿ ನಾನು ಕನಕನ ಮೊದಲೇ ರಿಜಿಸ್ಟರ್ ಮ್ಯಾರೇಜ್ ಆದೆ.
ನಿಜನೇನೆ ನಿಜಾನೇನೆ ಮನೆ ನಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇವ್ರ ಜೊತೆ ಆಗ್ಲೇ ಮದುವೆ ಆಗಿದ್ದೇನೆ.
ಏನೇ ಮೀನಾ, ಓಡೋಗ್ತಾಳ ಕೇಳ್ ನೋಡು ಅಂತ ಹೇಳಿದ್ದೆ ನಾನು, ಅದಕ್ ನೀನೇನಂದೆ? ನಮ್ಮನೆ ಹುಡುಗಿ ಹಾಗೇನಲ್ಲಪ್ಪ ಅಂತ ಕೊಚ್ಕೊಂಡೆ. ಈಗ ಈಗ ಇದಕ್ಕೇನ್ ಬೋಗಳ್ತೀರ ಅಂತ ಬೋಗಳಿ ಸತ್ತೋಗಿ ನೋಡ್ತೀನಿ. ಬೋಗ್ಳೆ ಬೋಗಳು ಸತ್ತೋಗು, ಯಾಕೆ ಸುಮ್ನಿದ್ದೀರಾ?
ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು, ಸುಮ್ಮನೆ ನಿಂತ್ಕೊ. ಕೇಕ್ ಹಾಕೊಂಡು ನಗೋ ವಿಷಯನೇ ಇದು, ಆತರ ಸಂತಿನ. ಏನಮ್ಮ ಕನಕ, ಯಾಕಮ್ಮ ಹೀಗೆ ಮಾಡಿದೆ? ಜನ್ಮ ಕೊಟ್ಟು ತಾಯಿ ಇದ್ದಾಳೆ, ನಾವೆಲ್ಲ ಇದೀವಿ, ನಮ್ಗೆ ಯಾರಿಗೂ ಹೇಳ್ದೆ ಯಾಕಮ್ಮ
ಹೇಳ್ತಾಳೆ? ಯಾಕೆ ಹೇಳ್ತಾಳೆ? ನಾವೆಲ್ಲ ಯಾರು ಅಂತ ನಮಗೆ ಹೇಳ್ತಾಳೆ. ವಾ, ಬಾಯಿ ತುಂಬ ಭಾವ ಭಾವ ಅಂತ ಕರೆದು ಅವಿಗೆ ತಳ್ಬಿಟ್ಲಪ್ಪ ನನ್ನನ್ನು.
ಗರಿ ಸಾ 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 ನಿದ ನಿ ಸಾ ರೇ ಗರಿ ಸಾ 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 ನಿದ ದ ರಿ ನಿ ಸ ಸ ರಿ ಗರಿ ಸಾ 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 ರಿ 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 ನಿ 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 the the ಮ ಮ ದ ನಿ ಗರಿ
ಕನಕ ಸೂಪರ್ ಕಣಮ್ಮ, ಸೂಪರ್ ಕಣಮ್ಮ ನೀನು.
ರಿ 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 ಗ ಗ ರಿ ರಿ ನಿ
ಆ ಇದಕ್ಕೇನಾ ನೀನು ಯಾವಾಗಲೂ ಭಾವ ನಾನೇನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ನನ್ನನ್ನು, ಕ್ಷಮಿಸ್ಬಿಡಿ ನನ್ನನ್ನು ಅಂತ ಹೇಳ್ತಾ ಇದ್ದಿದ್ದು. ಓಹೋ, ಇವಾಗ ಹೋಯ್ತು ನನಗೆ ದಡ್ತನೇ ನಂದು. ಮಗಂದು ಕ್ಯಾಬ್ ಡ್ರೈವರ್ ಅಲ್ವಾ ನಾನು, ಗೊತ್ತಾಗಲ್ಲ. ಹಾಂ, ದಂಪತಿಗಳೇ, ಕಂಗ್ರ್ಯಾಚುಲೇಷನ್ಸ್. ಎಲ್ಲರೂ ಚಿನ್ನನೋ ಮನೆನೋ ಅಡ ಇಟ್ಬಿಟ್ಟು ಮದುವೆ ಮಾಡ್ತಾರೆ, ಆದರೆ ನಾನು ನನ್ನ ತಲೆನೇ ಅಡ ಇಟ್ಟು ಮದುವೆ ಮಾಡಿದ್ದೀನಿ. ಬೇಡವೋ ಲೇ ಹಲ್ಕಟ್ ಬಾವ, ಅಮ್ಮಿಕೊಂಡು ಇದ್ಬಿಡು ಅಂತ ಅಂದಿದ್ದಿದ್ರೆ ಆಗ್ತಾ ಇರ್ಲಿಲ್ವಾ ನಿಮಗೆ? ನವದಂಪತಿಗಳು ನವರಂಗಿ ಆಟ ಆಡಿ ನಾಮ ಹಾಕ್ಬಿಟ್ರಲ್ಲ ನನಗೆ. ಅತ್ತಮ್ಮ, ನೀವು ನನ್ನನ್ನು ಮಗ ಅಂತ ಕರೆದ್ರಿ, ನನ್ನ ಮನೆ ಹಿರಿ ಮಗನಪ್ಪ ನೀನು ಅಂತಂದ್ರಿ, ನನ್ನ ಹೊಗಳಿದ್ರಿ, ನನ್ನ ನಂಬ್ತಿದ್ರಿ, ನನಗೆ ತುತ್ತಿಟ್ರಿ. ಈಗ ನೋಡಿದ್ರ ನಮ್ಮನೆ ಲಡ್ಕಿ ಹೇಗೆ ಲಡಾಯಿಸಿ ಲಡ್ಡು ಇಟ್ಬಿಟ್ಲು ಬಾಯಿ ಒಳಗೆ ಅಂತ.
ಯಾಕೆ ಇಂಥ ಕೆಲಸ ಮಾಡಿದೆ?
ನಾನ್ ಮಾಡಿ ತಪ್ಪೇನು ಮಾಡಿಲ್ಲ. ಕಾನೂನ್ ಪ್ರಕಾರ ಮದ್ವೆ ಆಗಿದ್ದಾರೆ, ನಿಮ್ಗೆ ಯಾರಿಗೂ ಪ್ರಶ್ನೆ ಮಾಡೋ ಹಕ್ಕೇ ಇಲ್ಲ.
ಹಕ್ಕಿಲ್ಲ ಅನ್ನಕ್ಕೆ ಅವ್ರೇನು ಹಕ್ಕಿ ಪಕ್ಷಿಗಳಲ್ಲಪ್ಪ, ರೆಕ್ಕೆ ಬಂದಿದೆ ಹಾರೋಗ್ತೀವಿ ಅನ್ನಕ್ಕೆ. ಮನೇಲಿ ಹಿರಿಯರು ಅಂತ ನಾವೆಲ್ಲ ಇಲ್ವಾ? ನಮ್ಮಲ್ಲಿ ಯಾರಿಗಾದ್ರೂ ಒಬ್ರು ಹೇಳ್ಬೋದಿತ್ತಲ್ಲ.
ಏ, ಎಲ್ಲಾರು ಗೊತ್ತಿದೆ, ಸುಮ್ಮನೆ ರೀ. ಈ ಸೊಸೆನೆ ಮದ್ವೆಗೆ ಸೈನ್ ಹಾಕಿ.
ಏ ಬಸವರಾಜ್
ಇರಪ್ಪ, ಅವ್ರಿಗೆ ಏನೋ ಬ್ರೇಕಿಂಗ್ ನ್ಯೂಸ್ ಹೇಳ್ತಿದ್ದಾನೆ, ಯಾಕೆ ತಡೀತೀಯ? ಹೇಳಿ ಸುಮ್ನಿರು. ನೀನ್ ಹೇಳಪ್ಪ.
ನಿಮ್ಮ ಸೊಸೆನೇ ಸೈನ್ ಹಾಕಿರೋದು ಅಂದ್ರೆ ಇದರ ಅರ್ಥ ಏನು? ಏನಪ್ಪ ಇದರ ಅರ್ಥ?
ಬಸವರಾಜ್ ಸುಮ್ಮನೆ ರೀ ನೀವು.
ಸುಮ್ಮನೆ ರೀ ಸರ್ ನೀವು. ಅರುಣ್ ಪರವಾಗಿ ನಾನು, ಕನಕ ಪರವಾಗಿ ಮೀನಾನೇ ಸೈನ್ ಹಾಕಿ ಮದ್ವೆ ಮಾಡ್ಸಿರೋದು. ಈ ವಿಷಯ ನೀವು ಗಂಡಂಗೆ ಹೇಳಿರಲ್ವಾ? ಸೂರ್ಯ ಸುಮ್ಮನೆ ಡ್ರಾಮಾ ಕ್ರಿಯೇಟ್.
ನಿನಗೆ ಬರೀ ಹೂ ಕಟ್ಟಕ್ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಹೂನ ಕಿವಿ ಮೇಲೆ ಇಡಕ್ಕೂ ಬರುತ್ತೆ ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ ನೋಡಿ. ಏನ್ರೀ ರಂಗನಾಥಪ್ಪನವ್ರೆ, ನಾನು ಕರ್ಕೊಂಬಂದಿರೋ ಸೊಸೆ ಅಂಬಾರಿ ಮೇಲಿರೋ ಕನಕಾಂಬ್ರ ಅಂತ ಹೇಳ್ತಿದ್ರಿ. ಇಟ್ಟಿದ್ದಾರೆ ಪ್ರಶ್ನೆನ, ಕೊಡಿ ಉತ್ತರನ.
ಏನ್ ತಾಯಿ ಇದು? ನೀನೇ ಈ ಮದುವೆಗೆ ಸಾಕ್ಷಿಯಾಗಿ ಸೈನ್ ಮಾಡಿದ್ಯಾ?
What is this ಮೀನಾ ಮರಿ? ನೀವ್ ಹೀಗೆ ಮಾಡೋದಿಕ್ ಸಾಧ್ಯನಾ?
ಏನಮ್ಮ ಮೀನಮ್ಮ, ಈ ದಾರಿ ಏರಿಯಾಕ್ಕೆ ತಂದಿರೋ ಹಾಲಿದ್ರೆ ಹೋಗಿ ಕುಡ್ಕೋ ಹೋಗು. ಬರೀ ಮೋಸನೇ ಆಗೋಯ್ತಲ್ಲಮ್ಮ ನಿಂದು.
ಆವತ್ತು ನನ್ನ ಮಗನ ಮದ್ವೆಗ್ ಸಾಕ್ಷಿಯಾಗಿ ನಿಂತು ನನ್ನ ಮಗನ್ನೇ ನನ್ನಿಂದ ದೂರ ಮಾಡಕ್ ಹೊರಟೋಳ್ ನೀನು. ಈಗ ಗಂಡನ್ನೂ ಬಿಡ್ಲಿಲ್ವಾ?
ಮೀನಾ, ಇದೆಲ್ಲ ಸತ್ಯನಾ ತಾಯಿ?
ಏ ಇಲ್ಲಪ್ಪ ಇಲ್ಲಪ್ಪ, ಇಲ್ಲ, ಅದೆಲ್ಲ ಸುಳ್ಳು. ಇವರು ಸುಳ್ಳು ಬೊಗಳ್ತಿದ್ದಾರೆ. ನನ್ನ ಮೀನ ಯಾವತ್ತೂ ನನಗೆ ಮೋಸ ಮಾಡಲ್ಲ. ಏ ಹೇಳ್ಬಿನ, ಹೇಳಮ್ಮ, ಇದೆಲ್ಲ ಇಲ್ಲ ಅಂತ ಹೇಳಿ.
ದಯವಿಟ್ಟು ಕ್ಷಮಿಸ್ಬಿಟ್ರೆ. ಅಪ್ಪ ಇದ್ದಿದ್ರೆ ಖಂಡಿತವಾಗ್ಲೂ ಈ ಮದ್ವೆ ಮಾಡಿಸಿರೋರು. ಕನಕ ನನ್ನ ಅನಾಥೆ ಆಗೋದೆ ಅಂತ ಹೇಳ್ಬಿಟ್ಲು. ಅದಕ್ಕೆ ನಾನೇ ಮುಂದೆ ನಿಂತು.
ತೀರ್ಥರೂಪ ಸಮಾನ. ದುಶ್ಮನ್ ಕಿದರ್ ಹೇ ಅಂತ ದುರ್ಬಿನ್ ಹಾಕೊಂಡು ಹುಡ್ಕಕ್ ಶುರು ಮಾಡಿದೆ. ಆ ದುಶ್ಮನ್ನು ದುರ್ಬಿನ್ ಮೇಲೆ ನೀರಲ್ಲಿರೋ ಮೀನಿನ ಹೆಜ್ಜೆ ಬೇಕಾದ್ರೂ ಕಂಡುಹಿಡಿಬೋದು, ಭೂಮಿ ಮೇಲಿರೋ ಈ ಮೀನನ ಹೆಜ್ಜೆ ಕಂಡುಹಿಡಿಯಕ್ ಆಗಲ್ಲ ಅನ್ನೋದನ್ನ ರುಜುವಾತ್ ಮಾಡ್ಬಿಟ್ಟಲ್ಲಿ ಮೀನು.
ಅಲ್ಲ ರೀ, ಅದು
ಸಂಗಾತಿನೇ ಗಂಡನಿಗೆ ಮೋಸ ಮಾಡಿದ ಇಂಥ ಸಂಗತಿಗಳ ಮಧ್ಯೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೇ?
ರೀ, ಅವತ್ ನನ್ನ ಪರಿಸ್ಥಿತಿ.
ನಿನ್ನ ಪರಿಸ್ಥಿತಿಗೆ ಪಚ್ಚಬಾಳೆ ಗೊನೆನೆ ತಾಕ. ನೀನು ನನಗೆ ಹೆಂಡತಿ, ಹಾ
ಜೊತೆಗೆ ಅವಳಗ ಅಕ್ಕ, ತಂದೆ ಸ್ಥಾನದಲ್ಲಿರೋ ಅಕ್ಕ, ತಂಗಿ ನೋವನ್ನ ಕಮ್ಮಿ ಮಾಡೋ ಅಕ್ಕ.
ಇರಮ್ಮ ಇರ್ತಾಯಿ, ಅಕ್ಕನಾಗಿ ತಂಗಿಯಾಗಿ ಶ್ರೇಯೋಭಿಲಾಷಿಗಳಾಗಿ ಅವಳ ಸೌಖ್ಯವನ್ನು ಬಯಸುವ ಸುಖಿ ಪುರುಷಳಾಗಿ ಇಲ್ಲೇ ಇದ್ಬಿಡಮ್ಮ, ಇದ್ಬಿಡು. ಕಡೆಗೂ ಜಡೆ ನಂಬಾರ್ದು ಅಂತ ನನ್ನ ಮಗಳು ನಮ್ಮ ಹುಡುಗರು ಎಲ್ಲರೂ ನನಗೆ ಹೇಳ್ತಾ ಇದ್ರು. ಆ ಚೀತೇಶ್ವರ ಈ ಕಾರ್ತಿಕೇಶ್ವರನ ಕಾಲುಗಳಿಗೆ ಒಂದು 10-20 ದೀರ್ಘದಂಡ ನಮಸ್ಕಾರಗಳು ಮಾಡಿ ಕಲ್ಚ್ಕೊಳ್ಳೋ ಕಾರ್ಯಕ್ರಮಗಳು ಇವಾಗಿದೆ. ಇನ್ನೇನಿದೆ ಅಷ್ಟೇ, ಇನ್ನೇನು ಉಳ್ದೇ ಇಲ್ಲ. ಅಲ್ಲಿಗೆ the end. ನಾನೇನು ನಾನು ಹೋಗ್ತೀನಿ.
ರೀ ಪ್ಲೀಸ್ ರೀ, ಸಮಯನ ಅರ್ಥ ಮಾಡ್ಕೊಳ್ದಲೆ ಏನೇನೋ ಮಾತಾಡಬೇಡಿ ರೀ. ನೀವೇನಾದ್ರೂ ಹೊರಟೋದ್ರೆ ನನ್ನ ತಂಗಿ ಮದುವೆ ನಿಂತು ಹೋಗುತ್ತೆ.
ಹೆಂಗ್ ನಿಂತೋಗತ್ತೆ? ಆಲ್ರೆಡಿ ಮದುವೆ ಆಗಿ ಕಟ್ಟು ಕದಲ್ದೇ ಇರೋ ಹಾಗೆ ಭದ್ರವಾಗಿ ನಿಂತಿದೆ. ನಾವಿಲ್ಲಿ ಸುಮ್ಮನೆ ಡುಮ್ಟಕ ಬರ್ಸಕ್ ಬಂದಿರೋದು ಅಷ್ಟೇ. ಅಪ್ಪ ಅರುಣಪ್ಪ, ದೊಡ್ಡ ಮನ್ಸ ಕಣಪ್ಪ ನೀನು. Done, well go. Go to hell. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ
ಏ ಸೂರ್ಯ,
ಅಳಿಯಂದ್ರೆ ಅಳಿಯಂದ್ರೆ
ಲೇ ಸೂರ್ಯ, ಏಯ್ ನಿಂತ್ಕೊಳ್ಳೋ, ಎಲ್ಲೋಗ್ತಿದ್ಯಾ? ಲೇ ಸೂರ್ಯ, ಏಯ್ ನಿಂತ್ಕೊಳ್ಳೋ.
ಯಾಕಮ್ಮ ಹೊಡಿತಿದ್ಯಾ? ಹೊಡಿಸ್ಕೊಳ್ಳೋ ತಪ್ಪು ಇಲ್ಲಿವರೆಗೂ ಯಾವತ್ತೂ ಮಾಡಿರ್ಲಿಲ್ಲ ಕಣೆ, ಇವತ್ ಮಾಡ್ಬಿಟ್ಟಲೆ ಪಾಪಿ. ಕಟ್ಕೊಂಡಿರೋ ಗಂಡನಿಗೆ ನೀನ್ ಹೇಗೆ ಮೋಸ ಮಾಡ್ದೆ? ನಿನ್ನ
ಬೇಡಮ್ಮ ಬೇಡ, ಸುಮ್ಮನೆ ಸ್ವಲ್ಪ ಸುಮ್ಮನೆ. ತಪ್ಪುಗಳನ್ನ ತಪ್ಪುಗಳಿಂದಲೇ ಸರಿ ಮಾಡೋಕ್ಕಾಗಲ್ಲಮ್ಮ, ದಯವಿಟ್ಟು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ಹೇಗಣ್ಣ, ಹೇಗ್ ಸಮಾಧಾನ ಮಾಡ್ಕೊಳ್ಳಿ? ಗುರ್ತು ಪರಿಚಯ ಇಲ್ದಿರೋ ಈ ಕಾಲದಲ್ಲಿ ನಮ್ಮ ಮನೆಗೆ ಅಂತ ನೀವೆಷ್ಟು ಸಹಾಯ ಮಾಡಿದೀರ. ಯಾವ್ದು ಇವ್ರ ತಲೆಗಿಲ್ವಾ? ಇಲ್ವಾ? ಹೇಗೆ ಹೆತ್ತೆ, ಇವನ್ನ ಯಾವ ರೀತಿ ಬೆಳೆಸ್ದೆ ಅಂತ ನನ್ ಕೈಲಿ ನೆನ್ಸ್ಕೊಳಕ್ ಆಗ್ತಿಲ್ಲ ಅಣ್ಣ.
ಅಂತ ತಪ್ಪು ಏನೂ ಆಗಿಲ್ಲ ಅಮ್ಮ. ಹೇಗಿದ್ರು ಮದ್ವೆ ಆಗ್ಬೇಕಾಗಿದ್ದವ್ರು ಇವರೇ ಅಲ್ವಾ, ಆಗಿದ್ದಾರೆ. ಈಗ ಲಕ್ಷಣವಾಗಿ ತಾಳಿ ಕಟ್ಸೋ ಶಾಸ್ತ್ರ ಮಾಡ್ಸೋಣ.
ಏನ್ರಮ್ಮ ಮಾತಾಡ್ತಾ ಇರೋದ್ ನೀವು? ಇದ್ರಲ್ಲಿ ನಿಮ್ಗೆ ನ್ಯಾಯ ಇದೆ ಅಂತ ಅನಿಸ್ತಾ ಇದೆಯಾ? ಯಾರಿಗೂ ಹೇಳ್ದೆ ಕೇಳ್ದೆ ಮದುವೆ ಆಗಿ ಏನು ಆಗಿಲ್ಲ ಅನ್ನೋ ತರ ಮಾತಾಡ್ತಾ ಇದ್ದೀರಾ? ಹೌದು, ಆ ಸೂರ್ಯ ಏನು ಅಂತ ಗೊತ್ತಾ ನಿಮ್ಗೆ? ಗೊತ್ತಾ? ಗಂಡನ್ನ ಕಳ್ಕೊಂಡಿರೋ ಮನೆಗೆ ಆಶ್ರಯ ಆದವನು, ಕಣ್ಣು ಹೊಡೆಯೋ ಕೇಡಿಗಳನ್ನ ರೌಡಿಗಳನ್ನ ಹೊಡೆದು ನನ್ನ ಮನೆನ ಕಾಪಾಡಿರೋನು, ನಮ್ಗಳ ಕಣ್ಣೀರು ಒರೆಸಿ ನಮ್ಮ ಮುಖದಲ್ಲಿ ನಗು ತಂದೋನಮ್ಮ.